ಅದು ಕಾನೂನು ತಗೊಂಬನ್ನಿ ಸರ್, ಭಾಳ ಮಂದಿಗೆ ಅನ್ಯಾಯ ಆಗಿದೆ.
ಇಲ್ಲ ಇಲ್ಲ ಇಲ್ಲ, ಅವ್ರದೇ ಅಂತ ಕೊಟ್ಟವ್ರದೇ ತಪ್ಪಲ್ಲ, ಇವ್ರು ಲೀಗಲ್ ಆಗಿ ಹೋಗಿ ತೊಗೊಂಡಾರ. ಆ ಮಿಡ್ಲ ಲೇಡಿ ಇದ್ದಾಕಿ ಇದು ಫ್ರೀ, ನಿಮಗರ್ಧ ನಮಗರ್ಧ ತಿಳ್ಕೊಡ್ಸಿ ಹೇಳವ್ರಿ. ಏನು ತುಂಬಂಗಿಲ್ಲ ಅಂತ ಹೇಳ್ಯಾರ. ಈಗ ತುಂಬುದು ಬರೋದೇ ಸಮಸ್ಯೆ ಐತ್ರಿ.
ಬರೀ ಒಬ್ರಲ್ಲ ಇಬ್ರಲ್ಲ ಸರ್, ಸಿಕ್ಕಾಪಟ್ಟೆ ಜನಕ್ಕಾಗಿದೆ.
3000 ಜನ ಅದಾರ.
ನಿಮ್ ಕ್ಷೇತ್ರ 3000 ಸರ್ ಮತ್ತೆ.
ಇಲ್ಲ ಇಲ್ಲ, ಎಲ್ಲ ಕುಡಿಯ 3000 ಏನೋ ಅಂತ.
ಅಲ್ಲ ಸರ್, ಅದು ಪಲ್ಸು ಮತ್ತು ಅದು ಇನ್ನೊಂದು ಎರಡು ನಾಲ್ಕೈದು ಬೇರೆ ಬೇರೆ ಇದಾವೆ. ಆಲ್ರೆಡಿ ಕೇಂದ್ರ ಸರ್ಕಾರ ಅವರು ಪ್ರಾಪರ್ಟಿ ಮುಟ್ಟುಗೋಲು ಹಾಕೊಂಡಿದೆ, ಸೇಲ್ ಮಾಡ್ತಾ ಇಲ್ಲ, ಸೇಲ್ ಮಾಡಿ ಇವ್ರು ಕೊಡ್ತಾ ಇಲ್ಲ. ಅವೊಂದು 40,000 ಜನ ಕೂಡಿ ಚೆನ್ನಮ್ಮ ಸರ್ಕಲ್.
ಅದು ಬೇರೆ, ಅದು ಹೋಯ್ತೈತಿ ಹೊಸಾದ್ರಿ. ಈಗಿನ ಇದು ಹೊಸಾದ್ರಿ, ಅದು ಬೇರೆ. ನೀವು ಹೇಳೋದು ಹಳೇದಕ್ಕೆ.
ಈಗ ಈ ಮೈಕ್ರೋ ಫೈನಾನ್ಸ್ ಹೆಂಗಾಗಿದೆ ಅಂತ, ಪಾಪ ಮುಗ್ಧ ಮಹಿಳೆಯರು 1 ಲಕ್ಷ ಸಾಲ ಕೊಡ್ತೀನಿ ಅಂತ ಹೇಳಿ 50,000 ಹೊಳ್ಳಿ ಕೊಡ್ರಿ ಅಂತ ಹೇಳಿ, ಪಾಪ ಅವ್ರಿಗೆ ಹಿಂದೆ ಮುಂದೆ ಗೊತ್ತಿಲ್ಲ, ತುಂಬುದ್ ಬಂದಾಗ ಈಗ ಗೊತ್ತು.
ಹಂಗ
ಈ ರೀತಿ ವಂಚನೆ ಆಗಿದೆ.
ಟೋಟಲಿ ಫ್ರೀ ಅಂತ ಹೇಳ್ಯಾರ ಅವ್ರಿಗೆ. 25,000 ನಿಮಗೂ, 25 ನಮಗೂ, ತುಂಬಂಗಿಲ್ಲ ಅಂತ ಹೇಳ್ಯಾರ. ಆಮ್ಯಾಗ ಸಹಿ ಮಾಡಿ ತೊಗೊಂಡಾರ.
50-50 ಪಾಲಿಸಿ ಒಳಗ ಕೋಟಿ ಕೋಟ್ಯಾಂತರ ರೂಪಾಯಿ ಹೋಗಿಲ್ಲ.
ಈ ರೀತಿ ಒಬ್ಬೊಬ್ಬರ ಹೆಸರು 10 ಬ್ಯಾಂಕ್ ಖಾತೆ ಸರ್, ನೀವು ಆನ್ಸರ್ ಹೇಳ್ತೀರಿ, ನೀವು ಉತ್ತರ ಹೇಳ್ತೀರಿ.
ಮತ್ತೆ ಅವ್ರ ಮೇಲೆ ಆಕ್ಷನ್ ಆಗ್ಬೇಕು.
ಈಗ ಅಲ್ಲಿ ಬರೀ 50,000 3 ಲಕ್ಷ.
50,000 ಈಗ ತೊಗೊಂಡಾರ, 50,000 ಎಲ್ಲರೂ ಇವ್ರು.
ಅಲ್ಲ ಸರ್, ವಂಚನೆಗೆ ಒಳಗಾದವ್ರು ಎಷ್ಟು ಜನ?
ಏ ನಾ ಅವ್ರು ಹೇಳೋ ಪ್ರಕಾರ ಒಂದು 3,000 ಅಂತಾರೆ. ಇವ್ ನೋಡ್ರ ಮತ್ತೆ ಇವ್ರು ಹಿಡ್ದಾರಲ್ಲ, ಇಲ್ಲೇ 400-500 ಜನ ಅದಾರ ಇವ್ರು ಕನಿಷ್ಠ. ಇವ್ರು
ಏನ್ ಕೇಸುಗಳಾಗಿದೆ?
ಕೇಸ್ ನಿನ್ನ ಜಗಳ ಆಡದೆ ಅವಳ ಮ್ಯಾಗ ಕೇಸ್ ಆಗೈತ್ರಿ. ಯಾರ ಅವಳ ಪಾರ್ಟಿ ಇದಾರಲ್ಲ ಮಿಡ್ಲ್ ಮ್ಯಾನ್, ಅವಳ ಮ್ಯಾಗ ಕೇಸ್ ಆಗೈತಿ. ನಿನ್ನ ಜಗಳ ಆಡಿ ಮಾಡ್ಯಾರ ಅವ್ರ ಮನೆ. ಮತ್ತೆ ಮತ್ತೆ ಮಣ್ಣಿಗೆ ಸೀರಿಯಸ್ ಆಗ್ಬಾರ್ದು, ಪೊಲೀಸರು ಅವ್ರು ಹಿಡ್ಕೊಂಡ್ ಬಂದು ಕೇಸ್ ಹಾಕ್ಯಾರ ಅವ್ರು.
ಪಾಪ ಎಲ್ಲ ಬಡವರು ಇದ್ದಾರೆ.